ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ಅಂಗವಾಗಿ, ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವೇನು ನಮ್ಮ ದೇಶದೊಳಗೆ ಮಕ್ಕಳ ದಿನಾಚರಣೆ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಮೊಟ್ಟ ಮೊದಲ ಬಾರಿಗೆ ಇಡೀ ಇತಿಹಾ ಇತಿಹಾಸದಲ್ಲಿ parents teacher mega parents teacher meeting ನಾನು ನವಂಬರ್ ಫಸ್ಟ್ ನಾನು ಹೇಳಿದ್ದೆ. ಈಗ ಹದಿನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ ಆಗುತ್ತೆ. ಈಗ ತಾನೇ ನಾನು ಎಲ್ಲ ಎಸ್ ಡಿ ಎಮ್ ಸಿ ಅವ್ರ ಜೊತೆಗೆ ವಿ ಸಿ ಮಾಡ್ಕೊಂಡು ಬಂದೆ. ಸಾಕಷ್ಟು ಜನರು ಪಾರ್ಟಿಸಿಪೇಟ್ ಮಾಡಿದರು, ಒಳ್ಳೆ ರಿಯಾಕ್ಷನ್ನು ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ. ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಒಳ್ಳೆಯದು ಅಂಥೇಳಿ. ಯಾಕೆಂದರೆ ಮಕ್ಕಳ ಬಗ್ಗೆ ಏನಾಗಿದೆ ಇಲ್ಲಿ, ತಂದೆ ತಾಯಿಯವರು ಕೂಡ ಅಷ್ಟೊಂದು ಜವಾಬ್ದಾರಿಯನ್ನು ತಗೊಂಡಿಲ್ಲ. ಅಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸ್ಬಿಡ್ತಾರೆ. ಬಟ್ ಶಾಲೆಗೆ ಹೋಗಿ ಮಾತಾಡಿ ನಮ್ಮ ಮಕ್ಕಳು ಹೆಂಗೆ ಓದ್ತಾ ಇದ್ದಾರೆ ನೋಡೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆನೂ ಎಸ್ ಡಿ ಎಮ್ ಸಿ ಅವ್ರು ನೋಡಬೇಕಾಗತ್ತೆ. ಇದೊಂದು ಒಳ್ಳೆ ವೇದಿಕೆಯನ್ನು ನಾವು ಸೃಷ್ಟಿ ಮಾಡಿದ್ದೀವಿ. ಈಗ ನಾವು ಇಲ್ಲಿಂದ ಒಂದು ರೂಮ್ ಕಳಿಸ್ತೀವಿ, ಇಲ್ಲಾಂದ್ರೆ ಶೌಚಾಲಯ ಕಳಿಸ್ತೀವಿ, ಅದು ನಿಜವಾಗ್ಲೂ ಬೇಕಾ ಬೇಡ ನೋಡಬೇಕಲ್ಲ. ಅದನ್ನು ವ್ಯವಸ್ಥೆಯನ್ನು ನಮಗೂ ತಿಳುವಳಿಕೆ ಬರ್ತಕ್ಕಂಥದ್ದು ಮತ್ತು ನಮ್ಮ ಅಧಿಕಾರಿಗಳು ಕೂಡ ಒಂದು ಹತೋಟಿಯಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಕ್ಕೆ ತಂದೆ ತಾಯಿಯವ್ರಿಗೂ ಕೂಡ ಅವತ್ತು ಮಿಡ್ ಡೇ ಮೀಲ್ಸ್ ನಾವೇನು ಕೊಡ್ತೀವಿ ಅದ್ರ ಜೊತೆಗೆ ಅವ್ರ ಊಟದ ವ್ಯವಸ್ಥೆ ಜೊತೆಗೆ ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಈ ಥರ ಕಾರ್ಯಕ್ರಮ ಕೊಡ್ತಾಯಿದ್ದೀವಿ. L K G U K ಜಿಗೆ ಈ ಥರ, ಪ್ರೈಮರಿ ಸ್ಕೂಲಿಗೆ ಹೈಸ್ಕೂಲಿಗೇನು, ಮತ್ತು ಎಸ್ ಎಸ್ ಎಲ್ ಸಿ ಅವ್ರಿಗೇನು ಏನೇನು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಅತಿಥಿ ಶಿಕ್ಷಕರನ್ನು ಫುಲ್ ಕೊಟ್ಟಿದ್ದೀವಿ, ಪರ್ಮನೆಂಟ್ ಟೀಚರ್ಸ್ನ ಮುಂದೆ ತಗೋತಾ ಇದ್ದೀವಿ, ಮತ್ತು ಮಕ್ಕಳಿಗೆ ಹೆಂಗೆ ಇದು ಮಾಡಬೇಕು. ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯಲ್ಲಿ ಅದ್ಭುತವಾಗಿ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನು ಬೇರೆಯವರೆಲ್ಲರೂ ಕೂಡ ಸಹಕಾರ ಮಾಡ್ತಾಯಿದ್ದಾರೆ. ಹಣ ಹಣದ ವ್ಯವಸ್ಥೆನೇ ಮಾಡ್ತಾಯಿದ್ದಾರೆ, ವ್ಯವಸ್ಥೆಯನ್ನು ಕೊಡೋದು, ದುಡ್ಡು ಕೊಡಲ್ಲ, ವ್ಯವಸ್ಥೆಯನ್ನು ಮಾಡ್ತಾರೆ. ಇದೆಲ್ಲದೂ ಚರ್ಚೆ ಆದಾಗ ಗುಣ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡೋದ್ರ ಜೊತೆಗೆ ನಾವು ವ್ಯವಸ್ ವ್ಯವಸ್ಥೆಯೂ ಕೂಡ ಒಳ್ಳೆ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಬೋದು. ಇತಿಹಾಸದಲ್ಲೇ ನಾ ಹೇಳಿದೆ, ಏಳು ಎಂಟು ವರ್ಷಕ್ಕೆ ಬರೀ ಒಂದು ಮುನ್ನೂರ ಚಿಲ್ಲರೆ ಕೆ ಪಿ ಎಸ್ ಇತ್ತು. ಈಗ ಮೈನಾರಿಟಿಯವ್ರದ್ದು ಸೇರಿಸಿ ಸುಮಾರು ಒಂಬೈನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಮಾಡ್ತಕ್ಕಂಥದ್ದು. ಮತ್ತು ಭಾಳ ಮುಖ್ಯವಾಗಿ ಯಾವತ್ತೂ ಅಷ್ಟೇ ನಾವು ಅಡ್ಮಿಷನ್ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಕಾಯ್ತೀವಿ, ನಾವು ಯಾವಾಗ ಸ್ಟಾರ್ಟ್ ಮಾಡೋದೇ ಇಲ್ಲ ನಮ್ಮ ಕಡೆಗೆ. ನವಂಬರ್ ಹದಿನಾಲ್ಕನೇ ತಾರೀಕಿಂದನೇ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಡ್ಮಿಷನ್ ಆಂದೋಲನ ಸ್ಟಾರ್ಟು. ಇಪ್ಪತ್ತಾರನೇ ಸಾಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲೇ ನಾವು ಶುರು ಮಾಡ್ತಾ ಇದ್ದೀವಿ. ಅವಾಗ ಹೇಳ್ತಾರೆ ಯಾಕೆ ನಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ ಕಂಪ್ಯೂಟರ್ ಹೇಳ್ಕೊಡ್ತೀವಿ, ಮತ್ತು ಒಳ್ಳೆ ರೀತಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಹೇಳ್ಕೊಡ್ತೀವಿ, ಒಳ್ಳೆ ಶಿಕ್ಷಕ ಶಿಕ್ಷಕರಿರ್ತಾರೆ, ನಮ್ಮ ಸರ್ಕಾರಿ ಶಾಲೆಗೆ ಯಾಕೆ ಬರಬೇಕು, ಒಳ್ಳೆ ಸರ್ಕಾರಿ ಶಾಲೆಯಲ್ಲಿ ಒಳ್ಳೆ ಟೀಚರ್ಸ್ ಇದ್ದಾರೆ, ಮೆರಿಟೆಡ್ ಟೀಚರ್ಸ್ ಇದ್ದಾರೆ, ಇದನ್ನೊಂದು ಮಾಹಿತಿ ಕೊಟ್ಟು ತಗೊಳ್ತಕ್ಕಂಥದ್ದು ಆಂದೋಲನ. ಬೇಸಿಕಲಿ ಅಡ್ಮಿಷನ್ ಆಂದೋಲನನೂ ಕೂಡ ಮತ್ತು ಚರ್ಚೆ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲೇ ಉದ್ಘಾಟನೆ ಮಾಡ್ತಾರೆ. ಎಲ್ಲ ಐವತ್ತ ನಲವತ್ತಾರು ಸಾವಿರ ಶಾಲೆಗಳಲ್ಲೂ ಕೂಡ ಆ ಶಾಲೆಯಲ್ಲೇ ಅವರು ಅದನ್ನು ಲೈವಲ್ಲಿ ನೋಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅವರು ಪೇರೆಂಟ್ಸ್ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ನ ಮಾಡ್ತಾರೆ. ಇತಿಹಾಸದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಾಡಿರಲಿಲ್ಲ, ಇದೊಂದು ಒಳ್ಳೆ ವ್ಯವಸ್ಥೆ, ಇದು ಮಾಡೋದು ಒಳ್ಳೆಯದು ಅಂಥೇಳಿ ನಿಮ್ಮೆಲ್ಲರ ಸಹಕಾರನೂ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಡಿಯೋ ಕಾನ್ಫರೆನ್ಸ್ ಅಲ್ಲಿಂದಾನೇ ಇದಾಗುತ್ತೆ ಸರ್.
ಸಿ ಎಮ್ ಅವ್ರು ಮಾಡೋದನ್ನ ಎಲ್ಲೆಲ್ಲಿದೆ ಎಲ್ಲ ಕಡೆನೂ ಅಷ್ಟೇ, ಎಲ್ಲ ಕಡೆನೂ ಇದೆ ಕಂಪ್ಯೂಟರ್ ಹೆಚ್ಚು ಕಮ್ಮಿ, ಇನ್ನು ಕಡೆನೂ ಬೇರೆ ಕಡೆನೂ ಕೊಡ್ತಕ್ಕಂಥ ವ್ಯವಸ್ಥೆನ ನಾವೀಗ ಮಾಡ್ತಾಯಿದ್ದೀವಿ. ಮುಂದಿನ ಬಜೆಟಿಗೆ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಆಲ್ the ಸ್ಕೂಲ್ಸಲ್ಲಿ ಒಂದು ಹಂತಕ್ಕೆ ತರ್ತೀವಿ ಕಂಪ್ಯೂಟರೈಸೇಷನ್. Okay, thank you.